ಎಲ್ಲರಿಗೂ ನಮಸ್ಕಾರ. 5/11/2025ರಾಗ ಗುರ್ಲಾಪುರ ಕ್ರಾಸ್ದಾಗ ಮಾನ್ಯ ಕಾನೂನು ಮಂತ್ರಿಗಳಾದಂಥ HK Patil ಸಾಹೇಬರು ನಿನ್ನೆ ಆಗಮಿಸಿದರು. ಅದಕ್ಕೆ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರು ತಮ್ಮ ರೈತರ ಪರವಾಗಿ 8 ಬೇಡಿಕೆ ಇಟ್ಟಿದ್ದಾರೆ. 8 ಬೇಡಿಕೆ ಏನಂದ್ರೆ, ಒಂದನೇ ಸಕ್ಕರೆ ಕಾರ್ಖಾನೆ ಮಾಲೀಕರ ಈಗಾಗಲೇ 3200 ರೂಪಾಯಿ ದರ ಫೈನಲ್ ಮಾಡಿಬಿಟ್ಟಿದ್ರು. ಅದ್ರ ಮೇಲೆ 1 ರೂಪಾಯಿ ಕೊಡೋಕ್ಕಾಗಿಲ್ಲ ಅಂದರು. ಅದ್ರ ಸಲುವಾಗಿ ಇದಕ್ಕೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ 3200ರಿಂದ 3500 ತನಕ ಫೈನಲ್ ಮಾಡ್ಬೇಕಂತ ಒಂದನೇ ಬೇಡಿಕೆ ಇಟ್ಟಿದ್ರು. ಅದಕ್ಕೆ ಸರ್ಕಾರ ನಡು ಮಧ್ಯಸ್ಥಿಕೆ ವಹಿಸಿ ಫೈನಲ್ ಮಾಡ್ಬೇಕಂತ ಒಂದನೇ ಬೇಡಿಕೆ. ಎರಡನೇದು ಏನೈತಿ ಅಂದ್ರೆ, ಸರ್ಕಾರಕ್ಕೆ 1 ಟನ್ ಕಬ್ಬಿನಿಂದ ಫ್ಯಾಕ್ಟ್ರಿಯಿಂದ ಕೇಂದ್ರ ಸರ್ಕಾರಕ್ಕೆ 5,000 ರೂಪಾಯಿ ಟ್ಯಾಕ್ಸ ಮತ್ತು ರಾಜ್ಯ ಸರ್ಕಾರಕ್ಕೆ 5,000 ರೂಪಾಯಿ ಟ್ಯಾಕ್ಸ್ ಹೋದೈತಿ. ಆ ಟ್ಯಾಕ್ಸ್ ಏನೈತಿ, ಆ ಟ್ಯಾಕ್ಸಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಭಾಳ 1 ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋದಿತ್ತಂತ. ಅದ್ರ ಸಲುವಾಗಿ ರೈತ ಸಂಘದವ್ರು ಏನು ಹೇಳ್ಯಾರು, ಆ ಟ್ಯಾಕ್ಸಿಂದ 1,000 ರೂಪಾಯಿ ಕೇಂದ್ರ ಸರ್ಕಾರ ಕೊಡಬೇಕು, ಒಂದು ಸರ್ಕಾರ 1,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡ್ಬೇಕಂತ ರೈತರ ಬೇಡಿಕೆ ಇಟ್ಟಾರೆ. ಎರಡನೇ ಬೇಡಿಕೆ. ಮೂರನೇದ ತೂಕದ. ತೂಕ ಏನಾಗೈತಿ ಅಂದ್ರೆ, ಎಲ್ಲ ಸಕ್ಕರೆ ಕಾರ್ಖಾನೆಗಳೊಳಗೆ ತೂಕದ ಮಷಿನ್ದಾವು, ಅವ್ರು ಏನು ತೂಕ ಮಾಡ್ತಾರೋ ರೈತರಿಗೆ ಗೊತ್ತಾಗಂಗಿಲ್ಲ. ಅದ್ರ ಸಲುವಾಗಿ ಸರ್ಕಾರದಕ್ಕೆ ಮುಂದಾಳತ್ವ ವಹಿಸಿ ಈಗಾಗಲೇ ಬೆಳಗಾವಿ ಜಿಲ್ಲಾಕ 8 ತೂಕದ ಮಷಿನ್ ಘೋಷಣೆ ಆಗಿದಾವು. ಅದಕ್ಕೆ ಎಲ್ಲ ತೂಕದ ಮಷಿನ್ ಅಳವಡಿಕೆ ಮಾಡಬೇಕು, ಅವು ಶೀಘ್ರವಾಗಿ ಆಗಬೇಕು. ಮತ್ತು ಫ್ಯಾಕ್ಟ್ರಿ ಒಳಗೆ ಏನು ಕಾಟ ಅದಾವಲ್ಲ, ಆ ಕಾಟಾದಾಗ 2 ಥರ ಅದಾವ. ಅವು ತೂಕದ ಮಷಿನ್ ಆದ ಕಂಪ್ಯೂಟರ್ಗೆ ಒಂದು ವೈರ್ ಹೋಗ್ತೈತಿ, ಒಂದು ಡಿಸ್ಪ್ಲೇಗೆ ವೈರ್ ಬರ್ತೈತಿ. ಆ ವೈರನ್ನ ಡೈರೆಕ್ಟ್ ಡಿಸ್ಪ್ಲೇಗೆ ಬರಬೇಕು ಮತ್ತು ರೈತಗೆ ಒಟ್ಟ ಮೋಸ ಆಗಬಾರ್ದು. ಆ ಕಂಪ್ಯೂಟರ್ ಕಾಟಾಕ್ ಹೋದ ಅಥವಾ ಸಾಫ್ಟ್ವೇರ್ ಅಡಾಪ್ಟ್ ಮಾಡ್ಕೊಂಡಾರು ಆ ಸಾಫ್ಟ್ವೇರ್ ತೆಗೆಯುವ ವ್ಯವಸ್ಥೆ ಆಗಬೇಕು. ಮತ್ತು ಏನು ತೂಕದಿರ್ತೈತಿಲ್ಲ, ಡೈರೆಕ್ಟ್ ಜೆರಾಕ್ಸ್ ಮಷಿನ್ಗೆ ಹೋಗಿ ಸ್ಲಿಪ್ ರೈತರಿಗೆ ಸಿಗಬೇಕು. ನಾಲ್ಕನೇದು ಏನೈತಿ, 2014ರ ಈಗ ಒಂದು 10 ವರ್ಷಕ್ಕಿಂತ ಹಿಂದೆ 9.5 ರಿಕವರಿಯನ್ನು 10.25 ರಿಕವರಿಗೆ ಏರಿಸಿದರು. ಸರ್ಕಾರ ಅದನ್ನ ಏನು ಮಾಡ್ಬೇಕಂದ್ರೆ ಸಡನ್ ಆಗಿ ಆ ಕಾಯ್ದೆನ 9.25 950ಗೆ ತಂದಿಡಬೇಕು. ಅದರಿಂದ ರೈತರಿಗೆ ಭಾಳ ಮೋಸ ಆಗೈತಿ. ಯಾಕಂದ್ರೆ ಆಗಿನ ಟೈಮ್ದಾಗ 2700 ಬಿಲ್ ಆಗ್ತಿತ್ತು ಅದು 925ಗ. ಈಗ 920 950 ಇತ್ತಂದ್ರೆ ಇವಾಗ 3,500 ತನಕ ಬಿಲ್ ಹೋಗ್ತಿತ್ತು. ಅದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮತ್ತು ರಾಜಕಾರಣಿಗಳು ಕೂಡ್ಕೊಂಡ 2025 ಇಟ್ಟಿದರು. ಅದನ್ನ ಈಗ 950ಗೆ ತಂದು ಇಡಬೇಕಂತ ನಾಲ್ಕನೇ ಬೇಡಿಕೆ ಐತಿ. ಐದನೇ ಬೇಡಿಕೆ, ಸರ್ಕಾರ ಕಮಿಷನರೇಟ್ ಶುಗರ್ ಕಮಿಷನರ್ ಆಫೀಸ್ನಾಗ 4ರಿಂದ 5 ಜನ ಸಿಬ್ಬಂದಿ ಇದಾರು. ಅವ್ರಿಗೆ ಎಲ್ಲ ಫ್ಯಾಕ್ಟ್ರಿಗಳು ಮ್ಯಾನೇಜ್ ಮಾಡಕ್ಕೆ ಸಾಧ್ಯ ಆಗ್ತಿಲ್ಲ. ಈಗಾಗಲೇ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಶುಗರ್ ಕಮಿಷನರೇಟ್ದಾಗ ತುಂಬಬೇಕು ಮತ್ತು ಶುಗರ್ ಕಮಿಷನರೇಟನ್ನು ಪೂರ್ಣ ಗಟ್ಟಿಗೊಳಿಸಿ ಎಲ್ಲ ಅಧಿಕಾರ ಅವ್ರಿಗೆ ಕೊಡಬೇಕು. ಫ್ಯಾಕ್ಟ್ರಿಗಳು ಅವ್ರ ಕಂಟ್ರೋಲ್ದಾಗ ಸಿಗುವಂಗೆ ಮಾಡಬೇಕು. ಯಾಕಂದ್ರೆ ರೈತರಿಗೆ ಕರೆಕ್ಟಾಗಿ ಬಿಲ್ ಕೊಡಾಕ್ತಾ ಇರಲಿಲ್ಲ ಅವ್ರು.
ಸರ್ಕಾರ ಏನು ಹೇಳ್ತೈತಿ, ಕಂಪಲ್ಸರಿ ಕಬ್ಬು ಹೋದ್ 15 ದಿವಸ ಒಳಗೆ ಬಿಲ್ಲ ರೈತರಿಗೆ ಪೇಮೆಂಟ್ ಮಾಡ್ಬೇಕಂತ ಹೇಳ್ತೈತಿ. ಆದ್ರೆ ಶುಗರ್ ಫ್ಯಾಕ್ಟ್ರಿಗಳು ಏನು ಮಾಡ್ತಾವು, ಬಿಲ್ ಹೋದ 2 ತಿಂಗಳು 3 ತಿಂಗಳು ಅವ್ರ ಮನುಷ್ಯ ಬಂದಾಗ ಬಿಲ್ ಕೊಡ್ತಾರೆ. ಆದಷ್ಟು ಬೇಗ ಬಿಲ್ ಕೊಡೋ ವ್ಯವಸ್ಥೆ ಆಗಬೇಕು. ಬಿಲ್ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಬಡ್ಡಿ ಹಾಕಿ ಕೊಡೋ ವ್ಯವಸ್ಥೆ ಶುಗರ್ ಕಮಿಷನರೇಟ್ ಮಾಡ್ತಾವು. ಅದನ್ನ ಒಂದು ಸ್ವಲ್ಪ ಸ್ಟ್ರಾಂಗ್ ರೀತಿ ಮಾಡಬೇಕು. ಐದನೇದ ಶುಗರ್ ಕರೆಂಟ್ ಬಿಲ್ ಬದಲಾಗಿ. ಕರೆಂಟ್ ಬಿಲ್ ಅಂದ್ರೆ ಈಗಾಗಲೇ ರೈತರಿಗೆ 7 ತಾಸು ಕರೆಂಟ್ ಬಿಲ್ ಕೊಡತ್ತಾರ. 24 ತಾಸಿನಾಗ 7 ತಾಸು ತ್ರೀ ಪೀಸ್ ಕೊಡ್ತಾರು, ಉಳಿದೆಲ್ಲ ಕರೆಂಟ್ ಕೊಡಂಗಿಲ್ಲ. ಅದಕ್ಕೆ ರೈತರಿಗೆ ಎಲ್ಲರಿಗೂ ಸಮಸ್ಯೆ ಆಗೈತಿ. ಆ ಸಮಸ್ಯೆನ 7 ತಾಸು ಕರೆಂಟ್ ಬಿಲ್ ಅಂದ್ರೆ ಒಂದು 12 ತಾಸು ತನಕ ಕೊಡ್ಬೇಕಂದ್ರೆ ರೈತರ ಬೇಡಿಕೆ ಐತಿ. ಆ ರೈತರ ಬೇಡಿಕೆ ಪ್ರಕಾರ ಆಗ್ತೈತಿ. ಮತ್ತು ಕಮಿಷನರೇಟ್ ಅನ್ನು ಈಗಾಗಲೇ ಸ್ಥಾಪನೆ ಮಾಡ್ಬೇಕಂತ ಹೇಳಿವು. ಕಮಿಷನರೇಟ್ ನೇಮಕ ಆಗಬೇಕು ಮತ್ತು ಸಿಬ್ಬಂದಿಗಳನ್ನೆಲ್ಲ ಇದು ಮಾಡಬೇಕು. ಮತ್ತು ಹಿಂದೆ ಇರ್ತಕ್ಕಂಥ ಕಮಿಷನರು ರವಿಕುಮಾರ್ ಸರ್ ಅಂತ ಅವ್ರು ಶುಗರ್ ಕಮಿಷನರ್ ಆಗಿ ಬೆಳಗಾವಿಗೆ ಬಂದಿರು. ಅವ್ರಿದ್ದಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಸರ್ಕಾರಿ ಕಾರ್ಖಾನೆ ಮಾಲೀಕರ ಮತ್ತು ರಾಜಕಾರಣಿಗಳಿಗೆಲ್ಲ ಕೂಡ ಟ್ರಾನ್ಸ್ಫರ್ ಮಾಡ್ಯಾರು. ಅವ್ರನ್ನ ಮತ್ತೆ ಹೊಳ್ಳಿ ನೇಮಕ ಮಾಡ್ಬೇಕಂದ್ರೆ ಎಲ್ಲ ರೈತರ ಸಂಘ ಪರವಾಗಿ ಹೋರಾಟ ಮಾಡತ್ತಾರು ಮತ್ತು ಅವ್ರನ್ನ ಶೀಘ್ರವಾಗಿ ನೇಮಕ ಮಾಡ್ಬೇಕಾಗೈತಿ. ಮತ್ತು HNT ಸಕ್ಕರೆ ಕಾರ್ಖಾನೆಗಳು ಏನು ಮಾಡ್ಯಾವಂದ್ರ, ಸಕ್ಕರೆ ಕಾರ್ಖಾನೆದಿಂದ ಒಂದು 10 ಕಿಲೋಮೀಟ್ರ, 20 ಕಿಲೋಮೀಟ್ರ, 30 ಕಿಲೋಮೀಟ್ರ, 40 ಕಿಲೋಮೀಟ್ರ್ ದೂರಿಂದ ಕಬ್ಬುಗಳು ಬರ್ತಾವು. ಮತ್ತು 10 ಕಿಲೋಮೀಟರ್ ಸಮೀಪ ಬಂದ್ರೆ ಭೀ ಅವ್ರಿಗೆ ಅದೇ ರೇಟ್ ಕೊಡ್ತಾರು. ಮತ್ತು ಒಂದು 50 ಕಿಲೋಮೀಟರ್ ದೂರಿಂದ ಬಂದ್ರೆ ಭೀ ಅದೇ ರೇಟ್ ಕೊಡ್ತಾರು. HNTದಾಗ ಏನು ಹೇಳ್ದೈತಿ ಅಂದ್ರೆ, ಸಕ್ಕರೆ ಕಾರ್ಖಾನೆ ಸಮೀಪ ಯಾವ ಕಬ್ಬು ಇರ್ತಾವಂದ್ರೆ ಅವ್ರು ಜಾಸ್ತಿ ಬಿಲ್ ಕೊಡ್ಬೇಕಾಗ್ತೈತಿ. ಯಾಕಂದ್ರೆ ಅವ್ರು ಆ ಟ್ರಾನ್ಸ್ಪೋರ್ಟ್ ಖರ್ಚನ್ನ ಏನು ಮಾಡ್ತಾರಂದ್ರೆ ಫ್ಯಾಕ್ಟ್ರಿಗಳು ತಗೋತಾರು, ಆ ಟ್ರಾನ್ಸ್ಪೋರ್ಟ್ ಖರ್ಚದ ಅವ್ರಿಗೆ ಉಳಿತೈತಿ, ಉಳಿತಾಯ ಆಗ್ತೈತಿ. ಅದನ್ನ ರೈತರು ಕೊಡಬೇಕು. ರೈತರು ಅಲ್ಲೇ ಸಮೀಪ ಇರ್ತಾರು, HNT ಕೊಟ್ಟು ಅವ್ರಿಗೆ ಜಾಸ್ತಿ ಬಿಲ್ ಕೊಡೋ ಅನುಕೂಲ ಮಾಡಿ ಕೊಡ್ಬೇಕಾಗ್ತೈತಿ. ಮತ್ತು ನಿನ್ನೆ HK Patil ಸಾಹೇಬರು ಈ ಎಲ್ಲ 8 ಬೇಡಿಕೆಗಳನ್ನೆಲ್ಲ ತೊಗೊಂಡು ಹೋಗಿ ಇವತ್ತು 6/11/2025 8 ಗಂಟೆ ಒಳಗಾಗಿ ತಿಳಿಸಿ ಈ ರೈತರಿಗೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಡ್ತಂತ ಒಂದು ಭರವಸೆ ಕೊಟ್ಟ ಎಲ್ಲ ನಿಯೋಗವನ್ನು ಮುಖ್ಯಮಂತ್ರಿಯವರೆಗೆ ಹೋಗಿ ಮುಟ್ಟಿಸ್ತಂತ ಹೇಳಿದರು. ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡಿ ಈಗ ನಡೀತಕ್ಕಂಥ ಹೋರಾಟದ ಬಗ್ಗೆ ಎಲ್ಲ CM ಅವ್ರಿಗೆ ಮನವರಿಕೆ ಮಾಡಿ ಈ ಹೋರಾಟವನ್ನು ಅತಿ ಶೀಘ್ರವಾಗಿ ಹಿಂತಕೊಳ್ಳೋಕೆ ಹೇಳ್ತಂತ ಭರವಸೆ ಕೊಟ್ಟ ಹೋಗಿದರು. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸನು. ಜೈ ಜವಾನ್, ಜೈ ಕಿಸಾನ್.